ಶುಭಾಶಯಗಳು. ಈಗ ನಮ್ಮ ತಂಡ ಬ್ರಹ್ಮಪುತ್ರ ತಂಡ. ನಮ್ಮ ಚಟುವಟಿಕೆ ಬಂದ್ಬಿಟ್ಟು ನದಿಗಳು ಮತ್ತು ಉಪನದಿಗಳು, ನದಿಗಳು ಮತ್ತು ಉಪನದಿಗಳು. ಇಲ್ಲಿ ಇದನ್ನು ಆಮೇಲೆ ತೋರಿಸ್ತೀನಿ. ಒಬ್ಬ ರೈತ ಸುಖವಾಗಿ ಬಾಳ್ಬೇಕಾದ್ರೆ, ಪ್ರತಿಯೊಂದು ಜೀವಿ ಸುಖವಾಗಿ ಬಾಳ್ಬೇಕಾದ್ರೆ, ಪ್ರತಿಯೊಂದು ಸಸ್ಯ ಸುಖವಾಗಿ ಇರಬೇಕಾದ್ರೆ ನೀರು ಅತಿ ಅಮೂಲ್ಯವಾದದ್ದು. ನೀರು ಇಲ್ಲಾಂದ್ರೆ ಯಾವುದೇ ಪ್ರಾಣಿ, ಪಕ್ಷಿ, ಮನುಷ್ಯ, ಯಾವುದೇ ರೀತಿ ಯಾವುದೋ ಸಸ್ಯನೂ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಅದಕ್ಕೆ ಮೊದಲು ಮಳೆಯಿಂದ ಹನಿ ಹನಿಯಾಗಿ ಬಿದ್ದಂತ ನೀರು ಮೊದಲು ಕೆರೆಯಾಗಿ ಕೆರೆಯನ್ನು ಸೇರುತ್ತದೆ. ಕೆರೆಯಾಗಿ ಹೋದಂತ ನೀರು ಹಳ್ಳ ಹಳ್ಳಕ್ಕೆ ಹರಿಯುತ್ತೆ. ಹಳ್ಳದಿಂದ ಹರಿದಂತ ನೀರು ಏನ್ ಸೇರುತ್ತದ? ನದಿಯಾಗಿ ಸೇರುತ್ತದೆ. ನಾನು ಮೊದಲು ನಾನು ಪರಿಚಯ ಮಾಡ್ಕೊಳ್ಳಿ. ನನ್ನ ಹೆಸರು ಶಿವರಾಜ್ ಅಂತೇಳಿ, ಜಿ ಎಸ್ ಪಿ ಎಸ್ ಚಿಕ್ಕನಾಗಾಂವ್. ಇಲ್ಲಿ ನಾನು ಕೃಷ್ಣ, ನಾನು ಕೃಷ್ಣಾ ನದಿ. ನಾವು ಈ ಕೃಷ್ಣಾ ನದಿ, ಕೃಷ್ಣಾ ನದಿ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡದಾದ ನದಿ ಕೃಷ್ಣಾ ನದಿ. ಈಗ ನಾವೊಂದು ಸಣ್ಣ ಚಟುವಟಿಕೆ ಏನ್ ಮಾಡ್ತೀವಿ ಇಲ್ಲಿ. ನಾನು ಕೃಷ್ಣ, ಹರಿತೀನಿ ಹರಿತೀನಿ ನದಿಯಾಗಿ ಹರಿತೀನಿ, ಹರಿತೀನಿ ಹರಿತೀನಿ ನದಿಯಾಗಿ ಹರಿತೀನಿ, ಸೇರ್ತೀನಿ ಸೇರ್ತೀನಿ ಸಮುದ್ರವನ್ನು ಸೇರ್ತೀನಿ, ಸೇರ್ತೀನಿ ಸೇರ್ತೀನಿ ಸಮುದ್ರವನ್ನು ಸೇರ್ತೀನಿ.
ನಾನು ತುಂಗಭದ್ರ, ಹರಿತೀನಿ ಹರಿತೀನಿ ನಿನ್ನ ಜೊತೆ ಸೇರ್ತೀನಿ, ಹರಿತೀನಿ ಹರಿತೀನಿ ನಿನ್ನ ಜೊತೆ ಸೇರ್ತೀನಿ.
ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ, ಹೋಗೋಣ ಹೋಗೋಣ
ಸಮುದ್ರವನ್ನು ಸೇರೋಣ.
ನಾನು ಘಟಪ್ರಭಾ, ನಿನ್ನ ಉಪನದಿ. ಬರ್ತೀನಿ ಬರ್ತೀನಿ ನಿನ್ನ ಜೊತೆ ಹರಿತೀನಿ, ಬಂದು ನಿನ್ನ ಸೇರ್ತೀನಿ.
ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ,
ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ.
ನಾನು ಮಲಪ್ರಭಾ, ಬರ್ತೀನಿ ಬರ್ತೀನಿ ನಿನ್ನ ಜೊತೆ ನಾನು ಬರ್ತೀನಿ, ಹರಿತೀನಿ ಹರಿತೀನಿ ನಿನ್ನ ಜೊತೆ.
ಹೋಗೋಣ ಹೋಗೋಣ ಸಮುದ್ರವನ್ನು ಹೋಗೋಣ ಹೋಗೋಣ
ಸೇರೋಣ, ಸಮುದ್ರವನ್ನು ಸೇರೋಣ.
ನಾನು ಭೀಮಾ ನದಿ, ಬರ್ತೀನಿ ಬರ್ತೀನಿ ನಿನ್ನ ಜೊತೆ ಹರಿತೀನಿ, ಬರ್ತೀನಿ ಬರ್ತೀನಿ ನಿನ್ನ ಜೊತೆ ಹರಿತೀನಿ.
ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ, ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ.
ನಾನು ದೂದಗಂಗಾ, ನಿನ್ನ ಉಪನದಿ. ಬರ್ತೀನಿ ಬರ್ತೀನಿ ನಿಮ್ಮ ಜೊತೆ ಬರ್ತೀನಿ, ಹರಿತೀನಿ ಹರಿತೀನಿ ಹರಿತೀನಿ.
ಹೋಗೋಣ
ಹೋಗೋಣ ಸಮುದ್ರವನ್ನು ಸೇರೋಣ, ಹೋಗೋಣ ಹೋಗೋಣ ಸಮುದ್ರವನ್ನು ಸೇರೋಣ.